ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್ ನಮಸ್ತೆ.
ಹಲೋ.
ಸರ್ ಹೇಳಿ ಸರ್, ನಮಸ್ತೆ.
ಇದೊಂದು ಯಾವುದು ಪ್ಯಾಸೆಂಜರ್ ಒಂದು ಗಾಡಿ ಕಳ್ಸ್ಕೊಟ್ಟಿಲ್ಲ, ಆಟೋ?
ಹಾಂ, ಕಳ್ಸಿಕೊಟ್ಟಿದ್ದೀವಿ ಸರ್.
ಯಾವುದು ಇದು ಗಾಡಿ?
ಗಾಡಿ ಅದು ಅಟುಲ್ ಗಾಡಿ ಸರ್.
ಅಟುಲಾ?
ಅಟುಲ್.
ಹೌದಾ? ಎಷ್ಟು ಮಾಡಲ್ ಇದು?
ಅದು ಹದಿಮೂರು ಮಾಡಲು ಸರ್.
ಓನರ್ಶಿಪ್ ಎಷ್ಟು ಐತನ ಗಾಡಿ?
ಓನರು ಸೆಕೆಂಡ್ ಓನರ್ ಸರ್ ಅಷ್ಟೇ.
ಇದು ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇನ್ಸೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ಫ್ರೆಶ್ ಆಗಿದೆ ಸರ್. ಕಟ್ಟಿ ಇನ್ನೂ ಹದಿನೈದು ದಿನ ಆಯ್ತು ಅಷ್ಟೇ.
ಹೌದಾ?
ಹಾಂ.
ಲೋನ್ ಏನಿಲ್ಲ ಅಲ್ಲ ಗಾಡಿ ಮೇಲೆ ಇದು?
ಗಾಡಿ ಮೇಲೆ ಒಂದು ರೂಪಾಯಿ ಲೋನ್ ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಇದು ಗಾಡಿ?
ಗಾಡಿ ರನ್ನಿಂಗಾ?
ಹಾಂ.
ಗಾಡಿ ರನ್ನಿಂಗ್ ಏನು ಜಾಸ್ತಿ ಆಗಿಲ್ಲ ಸರ್, ಒಂದು ಎಪ್ಪತ್ತು ಸಾವಿರ ಓಡಿದೆ.
ಹೌದಾ?
ಹಾಂ.
ಫೋರ್ ಸೀಟರ್ ಇದು?
ಹಾಂ, four seater sir.
Four seater.
ಹ್ಞೂ, ಗಾಡಿ ಸೂಪರ್ ಇದೆ, ಫೋಟೋದಲ್ಲಿ ಹೆಂಗಿದೆ ಹಂಗೆ ಇದೆ.
ಟೈರ್ಗಳು? ಹೌದಾ?
ಎಲ್ಲ ಸಖತ್ತಾಗಿ ಮಾಡಿಟ್ಟಿವಿ. ಅಪ್ಪರು, ಕುಷನ್ನು, ಟೈರು, ಆಮೇಲೆ ಸೀಟ್ ಕವರು, ಹೆಡ್ಡು, ಬೋರು, ನಾಜಲ್ಲು, ಪಂಪು ಎಲ್ಲವೂ ರೆಡಿ ಮಾಡಿಟ್ಟಿದೆ.
ಹಾಂ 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 ಓಕೆ ಓಕೆ ಎಲ್ಲಿ ಬರ್ತದೆ ಲೊಕೇಶನ್ ಇದು?
ಎರಡನೇ ಮಾತೇ ಇಲ್ಲ ಸರ್.
ಲೊಕೇಶನ್ ಎಲ್ಲಿ ಬರ್ತದೆ?
ಲೊಕೇಶನ್ ಚಿಕ್ಕಮಗಳೂರು ಡಿಸ್ಟಿಕ್ಕು, ಮೂಡಿಗೆರೆ ತಾಲೂಕು.
ಚಿಕ್ಕಮಂಗ್ಳೂರಾ?
ಹಾಂ, ಚಿಕ್ಕಮಗಳೂರು.
ಚಿಕ್ಕಮಗಳೂರು ಡಿಸ್ಟಿಕ್ಕು, Mudigere taluk.
ಮೂಡಿಗೆರೆ ತಾಲೂಕು.
Okay okay.
ಹಾಂ, ತಾಲೂಕಲ್ಲೇ ಇದೆ ಗಾಡಿ.
ಹೌದಾ? ಮೈಲೇಜ್ ಎಷ್ಟು ಬರ್ತದೆ ಅಂದರೆ ಇದು ಗಾಡಿ?
ಹಾಂ, ಗಾಡಿ ರಫ್ ರಫ್ ಯೂಸ್ ಏನು ಮಾಡಿಲ್ಲ.
ಹಾಂ ಹಾಂ ಮೈಲೇಜ್ ಎಷ್ಟು ಬರ್ತದೆ ಅಂದರೆ ಇದು?
ರಫ್ ಯೂಸ್ ಅಂತೂ. ಪ್ರೈಜಾ?
ಹಾಂ.
ಒಂದು ಮೂವತ್ತು.
ಒಂದು ಮೂವತ್ತು. ಫೈನಲ್ ನೆಗೋಷಿಯಬಲ್ ಇದು?
ಹಾಂ, ಗಾಡಿ ಹೆಂಗಿದೆ ಯಾಕಂದರೆ ಗಾಡಿ ಹೆಂಗೆ ಇದೆ, ಹಾರನ್ ಇದೆ, ಸಿಗ್ನಲ್ ಲೈಟ್ ಇದೆ, ಎಲ್ಲ ಫುಲ್ ಸಖತ್ತಾಗಿದೆ, ವೈಪರ್ ಸಖತ್ತಾಗಿದೆ.
ಹ್ಞೂ ಹಾಂ, ಮ್ಯೂಸಿಕ್ ಪ್ಲೇಯರ್ ಇದೆಯಾ?
ಮ್ಯೂಸಿಕ್ ಏನು ಹಾಕ್ಸಿಲ್ಲ ಸರ್, ದೊಡ್ಡ ಗಾಡಿ ಅಲ್ಲ, ಬಟ್ ಮ್ಯೂಸಿಕ್ ಏನಿಲ್ಲ.
ಹಾಂ ಹಾಂ ಹಾಂ
ಮತ್ತು ಬ್ಯಾಟ್ರಿ ಹೊಸ ಬ್ಯಾಟ್ರಿ.
ಹಾಂ
ಗಾಡಿ ತಗೊಂಡು ಹೋದವರಿಗೆ ಕೆಲಸ ನಾವು ಮಾಡಿ ಕೊಡ್ತಾ ಇರೋದು.
ಒಂದು ಮೂವತ್ತು ಹೇಳ್ತಿದ್ದೀರಾ, ಫೈನಲ್ ಎಷ್ಟಿಗೆ ಆಗ್ತದೆ ಈಗ?
ಫೈನಲ್ ಬರ್ತೀನಿ ಸರ್, ನಾನೇನು ಹೇಳಿದ ರೇಟಿಗೆ ಕೊಡಲ್ಲ ನಾನು.
ಹಾಂ.
ಫೈನಲ್ ನೀವು ಬನ್ನಿ, ನಾನು ಬರ್ತೀನಿ, ಕೂತ್ ನಿಂತು ಮಾತಾಡೋಣ. ಗಾಡಿ ನೋಡಿ, ಚಾರ್ಸಿ ನೋಡಿ, ಚಾರ್ಸಿ ಸೂಪರ್ ಇದೆ, ಯಾವುದೇ ಡೆಂಟ್ ಇಲ್ಲ, ಬೆಂಡ್ ಇಲ್ಲ, ಆ ಥರ ಗಾಡಿ ಎಲ್ಲ ಕಂಡೀಷನ್ ಆಗಿದೆ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ನೀವು ಬಂದು ಹಾಂ
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ ಬನ್ನಿ ಸರ್.